ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ನಮ್ಮ ಮನೇಲಿ ಹಬ್ಬ ಇತ್ತು, ಉಳವಿ ಚನ್ನಬಸವೇಶ್ವರ ತೇರು. ಸೊ ಹಾಗಾಗಿ ಹೇಗೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ ಅಂತೇಳಿ ಒಂದು ಪುಟ್ಟದಾಗಿ ವಿಡಿಯೋ ಮಾಡಿದ್ದೀನಿ. ನೋಡಿ, ಒಂದು ಪುಟ್ಟದಾಗಿ ರಂಗೋಲಿ ಹಾಕಿದ್ದೆ. ಮನೆಯೆಲ್ಲ ಒಂದು ವೀಕ್ ಮೊದಲೇ ಎಲ್ಲನೂ ಒಂದು ಕಡೆಯಿಂದ ನಾವು ನಮ್ಮ ಕಡೆ ಧೂಳು ಹೊಡೆಯೋದು ಅಂತೀವಿ. ಸೊ ನಿಮ್ಮ ಕಡೆ ಏನಂತೀರಾ ಅಂತ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಧೂಳು ಹೊಡೆಯೋದಕ್ಕೆ. ಸೊ ಮನೆಯೆಲ್ಲ ಧೂಳೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ವಿ. ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಕಡೆಯಿಂದನೂ ಪ್ರತಿಯೊಂದು ಪ್ಲೇಸ್ಗಳ್ನು ಸಹ ಕ್ಲೀನ್ ಮಾಡ್ಕೊಂಡಿದ್ವಿ. ನೋಡಿ, ತೇರಿರೋದ್ರಿಂದ ನಮ್ಮ ಮನೇಲಿ ಉಳವಿ ಚನ್ನಬಸವೇಶ್ವರ ದೇವ್ರ ಮನೇಲಿ ಬೆಳಗ್ಗೆನೆ ಪೂಜೆ ಮಾಡಿದ್ವಿ. ನೋಡಿ, ಈ ಥರ ಎಲ್ಲ ಪೂಜೆ ಮಾಡಿದ್ವಿ. ಸೊ ಲೇಟಾಗಿ ಹೋದ್ವಿ, ಸೊ ಮಲ್ಲಿಗೆ ಹೂ ಸಿಗಲಿಲ್ಲ. ಸೊ ಇದರಲ್ಲೇ ಮಾಡಿದ್ವಿ. ಲಕ್ಷ್ಮಿ ಡೈಲಿ ಕೂರಿಸ್ತೀನಿ, ಲಕ್ಷ್ಮಿ ಪೂಜೆನೂ ಜೊತೆಗೆ ಮಾಡಿದ್ವಿ. ನೋಡಿ, ದೊಡ್ಡ ಫೋಟೋ ಎಲ್ಲ ಚಿಕ್ಕದಾಗಿ ಒಂದು ಉಳವಿ ಚನ್ನಬಸವೇಶ್ವರ ಫೋಟೋದಕ್ಕೆ ಪೂಜೆ ಮಾಡಿಬಿಟ್ಟು ದೀಪ ಎಲ್ಲ ಹಚ್ಚಿ ದೇವರಿಗೆ ಈ ರೀತಿಯಾಗಿ ಅಲಂಕಾರ ಮಾಡಿದ್ವಿ. ಎಲ್ಲ ಪೂರ್ತಿಯಾಗಿ ನೋಡಿ ಈ ರೀತಿ ನಮ್ಮ ಉಳವಿ ಚನ್ನಬಸವೇಶ್ವರ ತೇರನ್ನ ಹಬ್ಬನ ಮಾಡಿದ್ವಿ. ಸೊ ಅಲ್ಲಿಗೆ ಹೋಗೋಕ್ಕಾಗಲ್ವಲ್ಲ, ತುಂಬಾ ದೂರ ಇದೆ. ನಮ್ಮ ಶಿವಮೊಗ್ಗಕ್ಕೂ ಅದಕ್ಕೂ ತುಂಬ ದೂರ ಆಗುತ್ತೆ. ಸೊ ಮನೇಲೇ ಮಾಡ್ತೀವಿ, ಮೊದಲಿಗೆ ಹೋಗಿ ಬಂದಿರ್ತೀವಿ. ಹಾಗಾಗಿ ನೋಡಿ, ಅಡುಗೆ ಮನೇಲಿ ಕೂಡ ನಾವು ಒಂದು ವೀಕ್ ಮೊದಲೇ ಧೂಳೆಲ್ಲ ಕ್ಲೀನ್ ಮಾಡಿರ್ತೀವಲ್ವ, ಮಾಡಿದ್ರೂ ಎಷ್ಟೇ ಕ್ಲೀನ್ ಇದ್ದರೂ ಮತ್ತೆ ಎಲ್ಲ ಮಾಡಿಕೊಂಡು ಕ್ಲೀನಾಗೆ ಮಾಡ್ಕೋಬೇಕು, ಮನೇನೂ ಸ್ವಚ್ಛವಾಗಿ ಮಾಡ್ಕೋಬೇಕು ಪ್ರತಿಯೊಂದು. ಸೊ ಅದಕ್ಕೋಸ್ಕರ ಅಡುಗೆಗಳು ಸಹ ಸ್ವಲ್ಪ ಜನ ಊಟಕ್ಕೆಲ್ಲ ಕರೀಲೇಬೇಕು. ಸೊ ಕರಿತೀವಿ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆಲ್ಲ ಬರ್ತೀವಿ ಅಂದಿದ್ರು. ಸೊ ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ಪ್ರಿಪ್ರೇಷನ್ ಮಾಡಿದ್ದೆ. ಮಡಿಲೇ ಎಲ್ಲ ಅಡುಗೆ ಮಾಡಬೇಕಲ್ವ, ಎಲ್ಲದಕ್ಕೂ ಪೂಜೆ ಸಹ ಮಾಡಿಬಿಟ್ಟು ಅನ್ನಪೂರ್ಣೆ ಸದಾಪೂರ್ಣೆ ಅಂತ ಹೇಳಿಬಿಟ್ಟು ನೆನೆಸ್ಕೋತಾ ಎಲ್ಲದು ಪೂಜೆ ಮಾಡಿ. ಸೊ ಬರೋ ಹೊತ್ತಿಗೆ ಕೋಸಂಬರಿ ಒಂದು ಹಾಳಾಗುತ್ತೆ ಅಂತೇಳಿ ಅದೊಂದು ರೆಡಿ ಮಾಡ್ಕೋತಾ ಇದ್ವಿ ಅಷ್ಟೇ. ಎಡೆಗೆ ತೊಗೊಂಡಿದ್ವಿ, ಅದರಲ್ಲೇ ಸ್ವಲ್ಪ ಸ್ವಲ್ಪ ಮೊದಲಿಗೆ ಚಿತ್ರಾನ್ನ ಮಾಡಿದ್ದೆ. ಅಡುಗೆ ನೋಡಿ ತೋರಿಸ್ತಿದ್ದೀನಿ. ಮತ್ತು ರೈಸ್ ಕೂಡ ರೆಡಿ ಮಾಡಿಕೊಂಡೆ, ಹೆಸ್ರು ಕಾಳು ಪಲ್ಯ ಕೂಡ ಮಾಡಿದ್ದೆ. ನೋಡಿ, ಹೆಸ್ರು ಕಾಳು ಪಲ್ಯ ಕೂಡ ಮಾಡಿದ್ದೆ. ಮತ್ತು ಸಾಂಬಾರು ಬುತ್ತಿ ಅಂತ ಮಾಡ್ತೀವಲ್ವ, ಮಲೆನಾಡು ಸ್ಪೆಷಲ್, ಅದನ್ನು ಕೂಡ ರೆಡಿ ಮಾಡ್ಕೊಂಡಿದ್ವಿ. ಇನ್ನು ಹೋಳಿಗೆ ಅಲ್ವಾ ಮಾಡಿದ್ದು ನಾವು, ಈ ಹಬ್ಬಕ್ಕೆ ಹೋಳಿಗೆ ಮಾಡಬೇಕು. ಸೊ ಹೋಳಿಗೆಯಿಂದ ಕಟ್ಟಿನ ಸಾರು ಸಹ ಮಾಡಿದ್ದೆ. ಆಮೇಲೆ ಹೋಳಿಗೆ ನೋಡಿ, ತಟ್ಟೋಳಿಗೆ ಅಂತೀವಿ ನಾವು, ನೀವೇನು ಅಂತೀರ ಅಂತ ಕಮೆಂಟ್ ಮಾಡಿ ಇದು ಒಂದಕ್ಕೆ. ಸೊ ನೋಡಿ, ಕೋಸಂಬರಿ ಕೂಡ ಈ ಕಡೆ ರೆಡಿ ಮಾಡ್ಕೊಳ್ಳೋಣ ಅವ್ರು ಬರೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ವಿ ನಾವಿನ್ನು. ಎಲ್ಲರೂ ತುಂಬ ಜನ ಬರ್ತಾರಲ್ಲ ನೋಡಿ, ಈ ಥರ ಎಲ್ಲನೂ ರೆಡಿ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟೇನೆ ನಾವು ಊಟಕ್ಕೆ ನೀಡೋದು, ಹೌದಲ್ವಾ? ಅನ್ನ ಅಂದರೆ ದೇವ್ರ ಸಮಾನ ಅಲ್ವಾ? ಒಂದೊಂದು ಅಗಳಲ್ಲೂ ಒಬ್ಬೊಬ್ಬರು ನೇಮ್ ಬರೆದಿರುತ್ತಂತೆ ಹೆಸ್ರನ್ನ. ನೋಡಿ, ಪೂರ್ತಿಯಾಗಿ ಈ ರೀತಿ ನಮ್ಮ ಪುಟ್ಟದಾಗಿ ಚಿಕ್ಕದಾಗಿ ಈ ರೀತಿ ಮಾಡಿದ್ವಿ ಹಬ್ಬನ. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಕಮೆಂಟ್ ಮಾಡಿ. ನೋಡಿ, ನಮ್ಮ ಫಿಶ್ ಕೂಡ ರೆಡಿ ಮಾಡಿದ್ವಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಫಿಶ್ ಟ್ಯಾಂಕೆಲ್ಲ ಕ್ಲೀನ್ ಮಾಡಿದ್ವಿ. ಸೊ ತೋರಿಸ್ತೀನಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.